ನಮಸ್ಕಾರ, COFFEE AYTAA ಸ್ನೇಹಿತರೆ? ಚಾಲೆಂಜಿಂಗ್ ಸ್ಟಾರ್ Darshan ಅವರು ಜೈಲಿನ ವ್ಯವಸ್ಥೆಗೆ ಚಾಲೆಂಜ್ ಮಾಡಿ ಈಗ ಬಳ್ಳಾರಿ ಜೈಲಿಗೆ ಹೋಗ್ತಾ ಇದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರುವಂತಹದ್ದು. ಮಾಡಬಾರ್ದನ್ನು ಮಾಡಿದರು, ಕೊನೆಗೆ ಶಿಕ್ಷೆ ಈಗ ಅದರಿಂದಾಗಿ ಅರೆಸ್ಟ್ ಆಗಿ ಜೈಲನ್ನು ಸೇರ್ಕೊಂಡಿದ್ದಾರೆ. ಇದೆಲ್ಲ ನಿಮ್ಗೆ ಗೊತ್ತಿರುವಂತಹದ್ದು. ಇದ್ರ ಬಗ್ಗೆ ನಾನು ಇಲ್ಲಿವರೆಗೆ ಎಲ್ಲಿ ಮಾತಾಡ್ಲಿಕ್ಕೆ ಹೋಗಿಲ್ಲ. ಆದರೆ ಈಗ ಏನಾಗಿದೆ ಅಂತೂ ಅವರು ಅಲ್ಲಿ ಜೈಲಿನಲ್ಲಿ ಏನು ಮಾಡಿದ್ದಾರೆ, ಎರಡು ಅವರೇ ಹೇಳ್ತಾ ಇರೋದೀಗ ಅವರು ತುಂಬ ಪಶ್ಚಾತ್ತಾಪ ಪಡ್ತಾ ಇದ್ದಾರಂತೆ. ನಾನು ಈ ಎರಡು ಗುಂಪುಗಳ ಸಹವಾಸ ಮಾಡಿದೆ ಜೈಲಿಗೆ ಬಂದ ಮೇಲೆ, ಅವ್ರು ಕರೆದಾಗ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದೆ, ಅದನ್ನೇ ಯಾರೋ ಫೋಟೋ ತೆಗೆದು ಕಳಿಸ್ಕೊಟ್ರು. ಈಗ ನಾನು ಸಿಕ್ಕಾಕೊಂಡಿದ್ದೇನೆ, ನಾನು ಬಳ್ಳಾರಿಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ, ಆದರೂ ಕೂಡ ಬಳ್ಳಾರಿಗೆ ಈಗ ಕಳಿಸ್ತಾ ಇದ್ದಾರೆ, ನಾನು ಹೋಗಬೇಕಾಗಿದೆ ಅಂತೇಳಿ ಬಹಳ ಬೇಸರ ಪಟ್ಕೊತಾ ಇದ್ದಾರಂತೆ. ಓಕೆ ಬಿಡಿ, ಅವರಿಗೆ ಇವನಿಗೆ ರೇಣುಕಾಸ್ವಾಮಿ ಹೊಡೆಯುವಾಗ ಯಾವ ಬೇಸರ ಆಗಿಲ್ಲ, ಬಟ್ ಈಗ ಬೇಸರ ಆಗ್ತಾ ಇದೆಯಂತೆ. ಇದ್ರ ಮಧ್ಯದಲ್ಲಿ ಅವ್ರು ಬಳ್ಳಾರಿಗೆ ಹೋಗೋದನ್ನು ನಿನ್ನೆಯಿಂದ ತೋರಿಸ್ತಾ ಇದ್ದಾರೆ, ಗೊತ್ತಿದೆ ನಿಮಗೆ ಎಲ್ಲ ಟಿವಿಗಳಲ್ಲಿ. ಇವತ್ತು ಬೆಳಿಗ್ಗೆಯಿಂದ ಕೂಡ ಲೈವ್ ನಡೀತಾನೆ ಇತ್ತು, ಎಲ್ಲ ಚೇಸ್ ಮಾಡ್ಕೊಂಡು ಹೋಗ್ತಾಯಿದ್ರು ವೆಹಿಕಲನ್ನು. ಇದ್ರ ಮಧ್ಯದಲ್ಲಿ ಬರ್ತಾ ಇದ್ದ ಒಂದು ಸುದ್ದಿ ಏನಂತ ಹೇಳಿದರೆ, ಬಳ್ಳಾರಿಯಲ್ಲಿ Darshan ಅವ್ರನ್ನ ನೋಡಲಿಕ್ಕೆ ಜನ ಅಂದರೆ ಈ ಸ್ಟೂಡೆಂಟ್ಸು ಅಥವಾ ಬೇರೆ ಅವರ ಅಭಿಮಾನಿಗಳು ಎಲ್ಲರೂ ಬಂದು ಕಾಯ್ತಾ ಇದ್ದಾರೆ, ನೂಕು ನುಗ್ಗಲಾಗ್ತಾ ಇದೆ ಅಲ್ಲಿ ಅನ್ನೋ ಸುದ್ದಿ ಬರ್ತಾ ಇದೆ. ಆಶ್ಚರ್ಯ ಆಗೋದೇನು ಅಂತ ಹೇಳಿದರೆ, Darshan ಅವರು ಓಕೆ, ಅವರು ಫಿಲ್ಮ್ ಸ್ಟಾರ್ ಇರ್ಬೋದು, ಏನು ಬೇಕಾದಿರಲಿ, ಬಟ್ ಮಾಡಿರೋ ಕೆಲಸ ಒಳ್ಳೆಯದಲ್ಲ. ಯಾಕಂದರೆ ಈ ಹಿಂದೆ ಕೂಡ ಇದೇ ಥರ ಮಾಡಿದ್ದಾರೆ. ಮತ್ತು ಅವ್ರ ಬಗ್ಗೆ ಭಾಳಷ್ಟು ನಿಮಗೆ ಪೇಪರ್ಗಳಲ್ಲಿ ಅಲ್ಲೆಲ್ಲ ನೋಡಿದ್ರಲ್ಲ, ಹಾಗಾಯ್ತು ಹೀಗಾಯ್ತು ಅಂತ ಭಾಳಷ್ಟು ನೋಡಿರ್ತೀರ. ಇದೆಲ್ಲದ್ರ ಮಧ್ಯೆ ಈಗ ಈ ಒಂದು ಕೇಸಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದರಲ್ಲೂ ಕೂಡ ಕೊಲೆ ಕೇಸು, ಬೇರೆ ಏನಾಗಿದ್ರೆ ಬೇರೆ ಥರ ನಡೀತಾ ಇತ್ತು. ಇದು ಹಾಗಲ್ಲ, ಒಬ್ಬನ ಜೀವವನ್ನು ತೆಗೆದಿರುವಂತಹ ಕೇಸು, ಅವರು ಮತ್ತು ಅವರ ಪಟಲ ಸೇರಿಕೊಂಡು ಮಾಡಿರುವಂತಹದ್ದು. ಈ ಕೇಸ್ನಲ್ಲಿ ಸಿಕ್ಕಾಕೊಂಡು ಒದ್ದಾಡೋದು ಬೇರೆ. ಇದ್ರ ಮಧ್ಯದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಬಹಳಷ್ಟು ಬೇಸರ ತರಿಸೋದೇನೆಂದರೆ, ಓಕೆ Darshan ಅವ್ರ ಹತ್ರ ಹಣ ಇದೆ, ಏನೋ ಫೆಸಿಲಿಟೀಸ್ ತಗೋತಾರೆ ಜೈಲಿನಲ್ಲಿ, ಈಗ ಬಳ್ಳಾರಿಗೆ ಹೋದ್ರೂ ಕೂಡ ಏನು ಬದಲಾವಣೆ ಆಗಲ್ಲ, ಯಾಕಂದರೆ ಎಲ್ಲ ಜೈಲುಗಳು ಒಂದೇ ಥರ ಇರ್ತದೆ, ಅಲ್ಲಿ ಕೂಡ ಸೇಮ್ ಇದೆ. ಇಲ್ಲಿ ಅವ್ರಿಗೆ ಏನೆಲ್ಲ ಫೆಸಿಲಿಟಿ ಸಿಗ್ತಾ ಇತ್ತು, ಏನೆಲ್ಲ ತೊಗೊಳ್ತಾ ಇದ್ರು ಅದು ಅಲ್ಲಿ ಕೂಡ ಕಂಟಿನ್ಯೂ ಆಗ್ತದೆ ಅಷ್ಟೇ. ನಾಮಕಾವಸ್ಥೆ ಜೈಲಿಂದ ಶಿಫ್ಟ್ ಮಾಡಿದ್ದಾರೆ ಅಷ್ಟೇ. ಯಾಕಂದರೆ ಎಲ್ಲ ಜೈಲುಗಳಲ್ಲಿರುವಂಥ ವ್ಯವಸ್ಥೆ ಒಂದೇ ಥರ ಇದೆ. ದುಡ್ಡು ಕೊಟ್ಟರೆ ಎಲ್ಲದೂ ಸಿಗ್ತದೆ, ಅದು ಎಲ್ರಿಗೂ ಗೊತ್ತಿರುವಂತಹದ್ದೇ. ಇವನ್ ನಮ್ಮ ಹೋಮ್ ಮಿನಿಸ್ಟ್ರಿ ಕೂಡ ಗೊತ್ತು, ಅದರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ. ಇದ್ರ ಮಧ್ಯದಲ್ಲಿ ಬೇಸರ ಆಗೋದೇನು ಅಂತ ಹೇಳಿದ್ರೆ, ಇವ್ರ ಜೊತೆಲಿ ಸೇರ್ಕೊಂಡಿದ್ದಾರಲ್ಲ, ಅಂದರೆ ಉಳಿದ 16-17 ಜನ ಇದ್ದಾರಲ್ಲ, ಅಂದರೆ ಈ ಕೊಲೆಯಲ್ಲಿ ಭಾಗಿಯಾದವರು, ಅವರ ಅವಸ್ಥೆ ನೋಡಿದರೆ ತುಂಬ ಬೇಸರ ಅನಿಸ್ತದೆ. ಯಾಕಂದರೆ ಇವರ ಅಭಿಮಾನದಿಂದನೋ ಯಾವುದೋ ಒಂದು ರೀತಿಯಲ್ಲಿ Darshan ಜೊತೆ ಹೋಗಿದ್ದಾರೆ, ಹೋಗಿ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ, ಅವರು ಕೂಡ ಜೈಲು ಪಾಲಾಗಿದ್ದಾರೆ. ಆದರೆ ಅಲ್ಲಿ ಜೈಲಿನಲ್ಲಿ ಅವ್ರ ಪರವಾಗಿ ಬೇಲಿಗೆ ಅಪ್ಲೈ ಮಾಡೋರು ಇಲ್ಲ, ಯಾಕಂದರೆ ಅದಕ್ಕೂ ಹಣ ಬೇಕು, ವಕೀಲರನ್ನ ಹಿಡಿಬೇಕು, ಇದಕ್ಕೆ ಅವ್ರ ಕೈಲಿ ಹಣ ಇಲ್ಲ, ಅಂದರೆ ಅವ್ರ ಮನೆಯವ್ರ ಕೈಲಿ ಹಣ ಇಲ್ಲ. ಹೆಚ್ಚಿನವರು ಇವರೇ ಅವರ ಕುಟುಂಬಕ್ಕೆ ಆಧಾರವಾಗಿದ್ದರು. ಆದರೆ ಈಗ ಏನಾಗಿದೆ, ಅವ್ರ ಮನೆಯಲ್ಲಿ ಪರಿಸ್ಥಿತಿ ಇದೆಯಲ್ಲ, ಒಂದು ಹೊತ್ತಿನ ಊಟಕ್ಕೆ ಕೂಡ ಕಷ್ಟ ಆಗಿದೆ, ಆ ಪರಿಸ್ಥಿತಿ ಬಂದಿದ್ದಾರೆ. ಯಾಕಂದರೆ ಅವರು ಕೆಲವರು ಅಳ್ತಾ ಇರೋದು ನೋಡ್ತಾ ಇದ್ದೇನೆ ನಾನು.
ಅದು ಬಹಳಷ್ಟು ಬೇಸರ ತರಿಸುವಂತಹದ್ದು. ಇನ್ನು ಒಂದೆರಡು ಅವರ ತಂದೆ ಯಾರೋ ಒಬ್ಬರು ರಾಘವೇಂದ್ರ ಅಂತ ಹೇಳ್ಕೊಂಡು ಅವ್ರ ತಂದೆ ಕೂಡ ತಂದೆನ ತಾಯಿಯವರು ಇತ್ತೀಚೆಗೆ ತೀರ್ಕೊಂಡ್ರು, ಇದು ಕೂಡ ನಡೀತಾ ಇದೆ. ಹಾಗಾಗಿ ಎಲ್ಲಿ ಒಂದು ರೀತಿ ಇವರ ಕುರುಡು ಅಭಿಮಾನ ಅನ್ನೋದಿದೆಯಲ್ಲ, ಇವ್ರನ್ನ ತಗೊಂಡೋಗಿ ಜೈಲಲ್ಲಿ ಕೂರಿಸಿದೆ ಈಗ. ಆದರೆ ಅಲ್ಲಿ ಏನಾಗಿದೆ, Darshan ಹತ್ರ ದುಡ್ಡಿದೆ, Darshan ಎಂಜಾಯ್ ಮಾಡ್ಕೊಂಡಿರ್ತಾರೆ ಜೈಲಿನಲ್ಲಿ ಕೂಡ. ಅದೇ ರೀತಿಯಲ್ಲಿ ಬೇಲ್ ತೊಗೊಂಡು ಹೊರಗಡೆ ಬರ್ಬೋದು. ಇನ್ನೊಂದು ಅವ್ರ ಪರವಾಗಿ ಲಾಯರ್ಸ್ಗೆ ಒಳ್ಳೊಳ್ಳೆ ಲಾಯರ್ಗಳನ್ನು ಹಿಡ್ಕೊಂಡು ಏನೋ ಮಾಡ್ಕೊಂಡು ಹೋಗ್ತಾರೆ. ಆದರೆ ಈ ಬಡಪಾಯಿಗಳ ಕತೆ ಏನು? ಇವ್ರು ಜೈಲಿನಲ್ಲೇ ಇರಬೇಕು, ಅವ್ರಿಗೆ ಯಾವುದೇ ಬೇಲು ಸಿಗೋಲ್ಲ, ಅಥವಾ ಅವ್ರಿಗೆ ಒಂದು ಹೊತ್ತು ಊಟ ಕೂಡ ಸರಿಯಾಗಿ ಅಲ್ಲಿ ಸಿಗೋಲ್ಲ. ಜೈಲಲ್ಲಿ ಅನ್ಸೋ ಅದನ್ನು ತಗೊಳ್ಬೇಕು, ತಿನ್ನಬೇಕು, ಅದು ಬೇರೆ. ಆದರೆ ನಾನಿಲ್ಲಿ ಹೇಳ್ತಾ ಇರೋದೇನೆಂದರೆ, ಈ ಅಭಿಮಾನ ಅನ್ನೋದಿದೆಯಲ್ಲ, ಯಾವ ಲೆವೆಲಲ್ಲಿ ಇರಬೇಕು ಅಲ್ಲೇ ಆ ಲೆವೆಲಲ್ಲೇ ಇರಬೇಕು. ಅದರಲ್ಲಿ ಮುಖ್ಯವಾಗಿ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಈ ಪೇರೆಂಟ್ಸ್ ಇರ್ತಾರೆ ನೋಡಿ, ಪೋಷಕರು, ಇವರೆಲ್ಲರೂ ಪೋಷಕರು ಇರ್ತಾರಲ್ಲ, ಅವರು ಸ್ವಲ್ಪ ಯೋಚನೆ ಮಾಡಬೇಕು. ಯಾವುದೇ ಕಾರಣಕ್ಕೆ ಕಾಲೇಜಿಗೆ ಹೋಗೋವನಾಗಲಿ, ಸ್ಕೂಲಿಗೆ ಹೋಗೋವನಾಗಲಿ, ಯಾರೇ ಆಗಿರಲಿ, ಈ ಫಿಲ್ಮ್ ಸ್ಟಾರ್ಸ್ಗಳನ್ನ ಫಾಲೋ ಮಾಡ್ತಾರಲ್ಲ, ಸಿನಿಮಾ ನಟರನ್ನು ಅವ್ರು ಹಾಗೆ ಅವ್ರು ಹೀಗೆ ಅಂತ ತಗೊಂಡು ಫಾಲೋ ಮಾಡ್ತಾರಲ್ಲ, ಆ ಥರ ಫಾಲೋ ಮಾಡಿದರೆ ಕೊನೆಗೆ ಹಾಕೋದು ಇದೇ ಗತಿ. ಯಾಕಂದರೆ ಫಿಲ್ಮ್ ಸ್ಟಾರ್ಗಳು ಎಲ್ಲರೂ ಅಷ್ಟೇ, ತೆರೆ ಮೇಲೆ ಅವರೆಲ್ಲರೂ ಹೀರೋಗಳಾಗಿರ್ತಾರೆ, ಅವ್ರು ಬಹಳ ಒಳ್ಳೆಯವರಾಗಿರ್ತಾರೆ. ಅವ್ರು 100 ಕೊಲೆನ ಮಿನಿಟಿಗೆ ಒಂದೊಂದು ಕೊಲೆನ ಮಾಡ್ತಾ ಹೋಗ್ತಾರೆ. ಆದರೆ ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡಲ್ಲ, ಏನೂ ಮಾಡಲ್ಲ, ಅದು ಗೊತ್ತಿದೆ ನಿಮಗೆ, ಕತ್ತರಿಸ್ತಾನೆ ಹೋಗ್ತಾ ಇರ್ತಾರೆ. ಆದರೆ ನಿಜ ಜೀವನದಲ್ಲಿ ಯಾವ ರೀತಿ ಇರ್ತದೆ ಅದನ್ನು ಯೋಚನೆ ಮಾಡಬೇಕು. ಹೀರೋಗಳು ಪರದೆಯಲ್ಲಿ ಮಾತ್ರ ಹೀರೋಗಳಾಗಿರ್ತಾರೆ, ಅದು ಹೊರಗಡೆ ಬಂದಮೇಲೆ ಅವ್ರು ನಮ್ಮ ಥರನೇ ಸಾಮಾನ್ಯ ಮನುಷ್ಯರು. ಅವರಿಗೂ ದೌರ್ಬಲ್ಯಗಳಿದೆ, ಅವರಿಗೂ ಕೆಟ್ಟ ಅಭ್ಯಾಸಗಳಿರ್ತದೆ, ಎಲ್ಲದೂ ಇರ್ತದೆ. ಅವರು ತೆರೆಯಲ್ಲಿ ತೋರಿಸಿದ ರೀತಿಯಲ್ಲಿ ಅವರು ನಿಜ ಜೀವನದಲ್ಲಿರಲ್ಲ, ಅದನ್ನು ಅರ್ಥ ಮಾಡ್ಕೋಬೇಕು. ಯಾವುದೇ ಪೇರೆಂಟ್ ಆಗಲಿ, ಅವರ ಮಗನ ರೂಮ್ನಲ್ಲೋ ಅಥವಾ ಮಗಳ ರೂಮ್ನಲ್ಲೋ ಯಾವುದೋ ಫಿಲ್ಮ್ ಸ್ಟಾರ್ ಫೋಟೋ ಹಾಕ್ಕೊಂಡು ಅದಕ್ಕೆ ಪೂಜೆ ಮಾಡ್ತಾರೆ, ಅವನ ಫ್ಯಾನ್ ಅಂತೇಳಿ ಹೇಳ್ತಾರೆ ಅಂತೇಳಿದರೆ ಮನೆಯವರು ಸ್ವಲ್ಪ ಎಚ್ಚೆತ್ಕೊಳ್ಳಿ. ಇಲ್ಲ ಅಂತೇಳಿದರೆ Darshan ಹಿಂದೆ ಕೆಲವರು ಹೋಗಿದಾರಲ್ಲ, ಆ ಪರಿಸ್ಥಿತಿ ಇವ್ರಿಗೆ ಕೂಡ ಮುಂದೊಂದು ದಿನ ಬರ್ಬೋದು. ಯಾಕಂದರೆ ಅದು ಖಂಡಿತವಾಗಿ ಅದರಿಂದ ಅವ್ರಿಗೆ ಯಾವುದೇ ರೀತಿ ಇನ್ಸ್ಪಿರೇಷನ್ ಸಿಗೋಲ್ಲ. ಅದಕ್ಕೆ ಬದಲಾಗಿ ಬೇರೆ ಯಾರನ್ನಾರು ಅವರು ಫಾಲೋ ಮಾಡಲಿ. ವಿಜ್ಞಾನಿಗಳಿದ್ದಾರೆ, ಅಬ್ದುಲ್ ಕಲಾಂ ಥರದವರಿದ್ದಾರೆ, ಈ ರೀತಿ ಬಹಳಷ್ಟು ಜನ ಇದ್ದಾರೆ. ಅವ್ರನ್ನ ಫಾಲೋ ಮಾಡಲಿ. ಅವ್ರನ್ನ ಫಾಲೋ ಮಾಡಿದರೆ ಅಟ್ಲೀಸ್ಟ್ ಅವ್ರನ್ನ ಅವರು ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡ್ರೆ ಖಂಡಿತವಾಗಿ ಜೀವನದಲ್ಲಿ ಅವ್ರು ಏನಾದ್ರು ಸಾಧನೆ ಮಾಡಲಿಕ್ಕಾಗತ್ತೆ. ಅದಕ್ಕೆ ಬದಲಾಗಿ ಈ ಸಿನಿಮಾ ನಟರನ್ನ ಫಾಲೋ ಮಾಡಿದರೆ ಖಂಡಿತವಾಗಿಯೂ ಕೊನೆಗೆ ಈ ಸಿನಿಮಾ ನಟರ ಜೊತೆಗೆ ಅದರಲ್ಲೂ ಈ Darshan ಜೊತೆ ಕೆಲವರು ಸೇರಿಕೊಂಡು ಈ ಕೃತ್ಯದಲ್ಲಿ ಭಾಗಿಯಾದ್ರಲ್ಲ, ಅವರಿಗಂತೂ ಅವರಿಗೆ ಪಡ್ತಾ ಇರುವಂಥ ಕಷ್ಟ ಇದೆಯಲ್ಲ, ಅದು ದೇವರಿಗೆ ಪ್ರೀತಿ ಅಂತ ಹೇಳ್ಬೋದು. ಬಹಳ ಬೇಸರ ಆಗ್ತದೆ. ಏನೋ ಒಂದು ಕುರುಡು ಪ್ರೀತಿ, ಕುರುಡು ಅಭಿಮಾನದಿಂದ Darshan ಜೊತೆ ಸೇರಿಕೊಂಡು ಈ ಒಂದು ಕೃತ್ಯದಲ್ಲಿ ಭಾಗಿಯಾದರು, ಈಗ ಅನುಭವಿಸ್ತಾ ಇದ್ದಾರೆ. ಕೇವಲ ಅವರು ಅನುಭವಿಸ್ತಾ ಇಲ್ಲ, ಅವ್ರ ಜೊತೆಯಲ್ಲಿ ಅವರ ಹೆಂಡತಿ, ಮಕ್ಕಳು, ಅವ್ರ ಮನೆಯವರು, ತಂದೆ ತಾಯಿ, ಕೆಲವರಿಗೆ ಹುಷಾರಿಲ್ಲ, ಅವ್ರಿಗೆ ಮೆಡಿಸಿನ್ ತಂದು ಕೊಡೋರಿಲ್ಲ, ಈ ಥರ ಆಗ್ತಾಯಿದೆ. ಇದನ್ನು ನೋಡಿದಾಗ ಎಲ್ಲ ಒಂದು ರೀತಿ ಒಂದು ನಮಗೂ ಅಷ್ಟೇ ಕರಳು ಒಂದು ಸ್ವಲ್ಪ ಚುರ್ರು ಅಂತದೆ.
ಯಾಕಂದ್ರೆ ಬೇಸರ ಅಂದರೆ ಇದು ಅವ್ರು ಮಾಡಿರೋದಿದೆಯಲ್ಲ, ಇದರಿಂದ ಅವ್ರಿಗೆ ಏನೂ ಉಪಯೋಗ ಇಲ್ಲ. ಏನೋ ಒಂದು ಹೊತ್ತು ಎರಡು ಹೊತ್ತು ಇವ್ರಿಗೆ ಕುಡಿಲಿಕ್ಕೋ ತಿನ್ನಲಿಕ್ಕೋ ಕೊಟ್ಟಿರ್ಬೋದು Darshan, ಅದು ಬಿಟ್ಟರೆ ಇನ್ನೇನೂ ಅವ್ರಿಗೆ ಸಿಕ್ಕಿಲ್ಲ. ಹಾಗಾಗಿ ದಯವಿಟ್ಟು ಪೇರೆಂಟ್ಸ್ ಕೂಡ ಅಷ್ಟೇ, ಈ ಸಿನಿಮಾ ನಟರನ್ನ ಇವರು ನಮ್ಮ ಆರಾಧ್ಯ ದೈವ ಅಂತ ಹೇಳ್ಕೊಂಡು ಹೋಗ್ತಾರಲ್ಲ, ಆ ಥರ ಹೋಗೋದಿದ್ರೆ ಅದನ್ನು ದಯವಿಟ್ಟು ತಡೀರಿ. ಅದೇ ರೀತಿಯಲ್ಲಿ ನನಗೆ ಇನ್ನೊಂದು ಇಲ್ಲಿ ನಾನು ಮಾಡ್ತಾ ಇರಲಿಲ್ಲ Darshan ಬಗ್ಗೆ ವಿಡಿಯೋ ಮಾಡಬಾರ್ದು ಅಂತ ಎಣಿಸ್ಕೊಂಡಿದ್ದೆ. ಆದರೆ ಇವತ್ತು ಕೂಡ ಅಷ್ಟೇ ಬಳ್ಳಾರಿಯಲ್ಲಿ ಅಲ್ಲಿ ಹೋಗ್ತಾಯಿದ್ರು ಭಾಳಷ್ಟು ಜನ ಸ್ಟೂಡೆಂಟ್ಸ್ ಎಲ್ಲ ಬಂದು ನಿಂತಿದ್ರಂತೆ Darshan ನ ನೋಡಲಿಕ್ಕಾಗಿ. ಅವರು ಏನು ಮಹಾನ್ ಕಾರ್ಯ ಮಾಡಿ ಬಂದಿದ್ದ, ಗಗನಯಾನ ಮುಗಿಸ್ಕೊಂಡು ಕೆಳಗಡೆ ಇಳಿದು ಬಂದರೆ ಇಲ್ಲ, ಅಥವಾ ಎಲ್ಲೋ ಹೋಗಿ ಯುದ್ಧ ಗೆದ್ದು ಬಂದ್ರ ಅದೂ ಇಲ್ಲ. ಮಾಡಿರೋದೇನು ಇಲ್ಲಿ ಜೈಲಿನಲ್ಲಿ ಮಾಡಬಾರ್ದನ್ನು ಮಾಡಿ ಅದು ಎಲ್ರಿಗೂ ಗೊತ್ತಾಗಿ ಈಗ ಪುನಃ ಇನ್ನೊಂದು ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಸ್ವಲ್ಪ ಬುದ್ಧಿ ಇರಬೇಕು. Darshan ಗೂ ಅಷ್ಟೇ, ಅವರು ಕೂಡ ಯೋಚನೆ ಮಾಡಬೇಕಿತ್ತು, ನಾನು ಜೈಲೊಳಗಡೆ ಕೂತ್ಕೊಂಡು ಈ ಥರ ಮಾಡಬಾರ್ದು ಅಂತ ಹೇಳ್ಕೊಂಡು. ಯಾಕಂದರೆ ಜೈಲಿನಲ್ಲಿ ಏನು ನಡೀತಾನೋ ಅವ್ರಿಗೆ ಗೊತ್ತಿದೆ, ಕ್ಯಾಮರಾ ಅಥವಾ ಮೊಬೈಲ್ಗಳು ಎಲ್ಲರ ಕಡೆ ಕೈಲೂ ಇದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಯಾರೋ ಫೋಟೋ ತೆಗೆದೆ ಹೊರಗಡೆ ಕಳಿಸಿದ್ರೆ ಅದು ವೈರಲ್ ಆಗುತ್ತೆ ಅನ್ನೋದು ಕೂಡ ಅವ್ರು ಯೋಚನೆ ಮಾಡಬೇಕಿತ್ತು. ಅದಕ್ಕೆ ಬದಲಾಗಿ ಈ ರೀತಿ ಏನೋ ಬೇಡದಿದ್ದನ್ನು ಮಾಡಿ ಸಿಕ್ಕಾಕೊಂಡೀಗ ಹತ್ಕೊಂಡು ಹೋಗಿದ್ದಾರೆ. ಹೋಗಲಿ ಬಿಡಿ, Darshan ಅವ್ರನ್ನ ಅವ್ರು ನೋಡ್ಕೊತಾರೆ. ಆದರೆ ದಯವಿಟ್ಟು ಪೇರೆಂಟ್ಸ್ ತಮ್ಮ ಮಕ್ಕಳನ್ನು ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಈ ಥರ ಕುರುಡು ಅಭಿಮಾನಕ್ಕೆ ಯಾವುದೇ ಕಾರಣಕ್ಕೂ ಚಾನ್ಸ್ ಕೊಡಬೇಡಿ. ಅವ್ರು ಹೇಳ್ಬೋದು, ನಾನು ಅವ್ರ ಮೀಟ್ ಆದೆ, ಅವ್ರ ಸೈನ್ ತೊಗೊಂಡೆ, ಅವ್ರದ್ದು ಆಟೋಗ್ರಾಫ್ ತೊಗೊಂಡೆ, ಅವ್ರ ಜೊತೆ ಫೋಟೋ ತೊಗೊಂಡೆ ಅಂತ ತಗೊಂಡು. ಆದರೆ ಅಂತಹದ್ದಕ್ಕೆ ಅದು ಯಾವುದು ಖಂಡಿತವಾಗಿ ಅವರ ಜೀವನದಲ್ಲಿ ಉಪಯೋಗಕ್ಕೆ ಬರಲ್ಲ. ದಯವಿಟ್ಟು ಯೋಚನೆ ಮಾಡಿ. ಈ ಇವರ ನರಳಾಟಗಳನ್ನು ನೋಡಿ ನನಗೆ ಬೇಸರಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ನನ್ನ ಅನಿಸಿಕೆ ಸರಿ ಅನಿಸಿದರೆ ಸರಿ ನಾನು ಹೇಳಿದ್ದು ಅಂತ ಹೇಳಿದೆ, ಅಥವಾ ನಾನು ಹೇಳ್ತಿರೋ ತಪ್ಪು, ಸಿನಿಮಾ ನಟರನ್ನು ಫಾಲೋ ಮಾಡೋದು ತಪ್ಪಲ್ಲ ಅಂತ ಹೇಳೋದಿದ್ರೆ ಓಕೆ, ಡಾಕ್ಟರ್ ರಾಜ್ಕುಮಾರ್ ಅಂತ ಮೇರು ನಟರನ್ನ ಫಾಲೋ ಮಾಡಲಿ. ಯಾಕಂದರೆ ಅವರು ಅದೇ ಥರ ಬದುಕಿದ್ರು, ಅವ್ರನ್ನ ಫಾಲೋ ಮಾಡಲಿ. ನಿಜವಾಗ್ಲೂ ರಾಜ್ಕುಮಾರ್ ಅವ್ರನ್ನ ಫಾಲೋ ಮಾಡೋರನ್ನ ನಾನು ತುಂಬ ಹೊಗಳ್ತೇನೆ. ಅಥವಾ ಅವರ ಸಿಂಪ್ಲಿಸಿಟಿ ಇರ್ಬೋದು, ಅಥವಾ ಅವ್ರು ನಡ್ಕೊಂಡಂಥ ರೀತಿ, ಎಷ್ಟೇ ದೊಡ್ಡ ನಟನಾದರೂ ಕೂಡ ಅವ್ರು ಎಲ್ಲಿರಬೇಕೋ ಆ ಥರನೇ ಇದ್ದಿದ್ರು. ಅವರು ಹೇಗೆ ನಡಿಬೇಕು, ತೆರೆಯ ಮೇಲಿನ ಜೀವನ ಮತ್ತು ಅವರ ಪರ್ಸ್ನಲ್ ಜೀವನ ಎರಡು ಅಂತಹ ಯಾವುದೇ ರೀತಿಯ ಡಿಫ್ರೆನ್ಸ್ ಇರಲಿಲ್ಲ ಅಂತೇಳಿ ಹೇಳ್ಬೋದು. ಅದು ಎಲ್ರಿಗೂ ಗೊತ್ತಿರುವಂಥದ್ದು. ಅಂಥವ್ರನ್ನ ಇವರು ಫಾಲೋ ಮಾಡಿದರೆ ಅದರಿಂದ ಖಂಡಿತವಾಗಿ ಇವ್ರು ಒಳ್ಳೇದಾಗ್ಬೋದು. ಅದು ಬಿಟ್ಟು ಬೇರೆ ಥರದ ಹೀರೋಗಳನ್ನೆಲ್ಲ ಫಾಲೋ ಮಾಡ್ತಾರಲ್ಲ, ಅವರ ಅಭಿಮಾನಿ ಅಂತ ಹೇಳ್ಕೊಂಡು ಹೋಗ್ತಾರಲ್ಲ, ಇದರಿಂದ ಈ ರೀತಿ ಆಗ್ಬೋದು. ಹಾಗಾಗಿ ದಯವಿಟ್ಟು ಪೇರೆಂಟ್ಸ್ ಇದ್ರ ಬಗ್ಗೆ ಯೋಚನೆ ಮಾಡಿ. ನಮಸ್ತೆ, ಜೈ ಹಿಂದ್.